ಸ್ನೇಹಿತರೆ ನಮಸ್ತೆ. ಇವತ್ತು ಮಂತ್ರಿಗಳ ಮನೆಗೆ ಭಾರೀ ಬಿಗಿ ಭದ್ರತೆ, ಬೆದರಿಕೆ ಕರೆಗಳು ಬಂದವು ಎನ್ನುವ ಕಾರಣಕ್ಕೆ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಬಂದೋಬಸ್ತ್ ಬಂದೋಬಸ್ತ್. <laughs> ಇದೇ 2 ತಿಂಗಳಲ್ಲಿ, ಕಳೆದ 2 ತಿಂಗಳಲ್ಲಿ ಪುನೀತ್ ಕೆರೆಹಳ್ಳಿಗೆ ಬಂದಿರತಕ್ಕಂಥ ಫೋನ್ ಕರೆಗಳು, ಬೆದರಿಕೆ ಕರೆಗಳು 250ಕ್ಕೂ ಹೆಚ್ಚು ಕರೆಗಳನ್ನು ನಾನು ತೋರಿಸ್ತೀನಿ ಮಾನ್ಯ ಮಂತ್ರಿಗಳೇ. ಒಬ್ಬ ಸಾಮಾನ್ಯ ಪ್ರಜೆ ನಾನು ಹೋರಾಟ ಮಾಡ್ತಾ ಇದ್ದೀನಿ. ನಾನು ನನ್ನ ಸಿದ್ಧಾಂತದ ಮೇಲೆ ಹೋರಾಟ ಮಾಡ್ತಾ ಇದ್ದೀನಿ. ಇವತ್ತು ನೀವೇನು ಫೇಸ್ಬುಕ್ ಲೈವ್ ಬಂದ್ರು, ಯಾರೋ ಬೆದರಿಕೆ ಹಾಕಿದ್ರು ಅಂದ ತಕ್ಷಣ ನೀವು ಇವತ್ತು ಯಾವ್ದ್ರಲ್ಲಿ ಬಂದ್ರಿ ಲೈವು? ಫೇಸ್ಬುಕ್ಕಲ್ಲೇ, ಸಾಮಾಜಿಕ ಜಾಲತಾಣಗಳು, ಮೊಬೈಲ್ ಇಟ್ಕೊಂಡು ತಾನೇ ಲೈವ್ ಮಾಡಿದ್ರಿ, ಮೊಬೈಲ್ ಇಟ್ಕೊಂಡು ತಾನೇ ವಿಡಿಯೋ ಮಾಡಿದ್ರಿ. ನಿಮಗೆ ಭಯ ಆಯಿತು, ವಿಡಿಯೋ ಮಾಡಿದ್ರಿ. ನಿಮ್ಮ ಬೆಂಬಲಿಗರಿಗೆ ವಿಷಯ ತಿಳಿಸ್ಬೇಕು ಅಂತ ಅನ್ನಿಸ್ತು. ನಮಗನ್ಸೋದಿಲ್ವೇ? ನಾವು ಲೈವ್ ಮಾಡಿಬಿಟ್ರೆ ಅದು ಪ್ರಚೋದನಕಾರಿ. ನೀವು ಲೈವ್ ಮಾಡಿದ್ರೆ ಬೆದರಿಕೆ ಬಂದರೆ ಕಂಪ್ಲೇಂಟ್ ಕೊಡ್ರಿ, ಅದಕ್ಕೆ ಯಾಕೆ ವಿಡಿಯೋ ಮಾಡ್ತೀರಿ ಅಂತ ಯಾರೋ ಒಬ್ಬರು ಇನ್ಸ್ಪೆಕ್ಟರ್ ಹೇಳಿದರು ಒಂದ್ಸಲ. ನಾನು ಈಗ ಕೇಳ್ತೀನಿ, ನಿಮ್ಮ ಮಂತ್ರಿಗಳೇ ಲೈವ್ ಮಾಡ್ತಿದ್ದಾರ್ರಿ, ನಿಮ್ಮ ಮಂತ್ರಿಗಳೇ ವಿಡಿಯೋ ಮಾಡಿಕೊಡ್ತಾ ಇದ್ದಾರೆ, ನಾವು ಮಾಡಿದ್ರೆ ಮಾತ್ರ ತಪ್ಪು. ಮಂತ್ರಿಗಳೇ, ನಿಮಗೆಷ್ಟು ಕರೆ ಬಂತೋ ಗೊತ್ತಿಲ್ಲ, ಬನ್ನಿ ನಾನು ವಿತ್ ರೆಕಾರ್ಡ್ ಸಾಕ್ಷಿ ಸಮೇತ ಕಳೆದ ಒಂದೆರಡು ತಿಂಗಳಲ್ಲಿ 250ಕ್ಕೂ ಕಳೆದ ಕೇವಲ ನಾನು ಈ ಏನು ಒಂದು ಹಬ್ಬ ಆಯ್ತಲ್ಲ, ಈದ್ ಮಿಲಾದು, ಆ ಹಬ್ಬದಿಂದ ಈಚೆಗೆ ತೋರಿಸ್ತೀನಿ. 150 200ಕ್ಕೂ ಹೆಚ್ಚು ಕರೆಗಳು ವಿತ್ ದಾಖಲೆಗಳ ಸಮೇತ ತೋರಿಸ್ತೀನಿ. ಪುನೀತ್ ಕೆರೆಹಳ್ಳಿ, ನಿನ್ನನ್ನು ಹೊಡಿತೀವಿ, ಎತ್ತುತ್ತೀವಿ, ಸಾಯಿಸ್ತೀವಿ, ನಿನ್ನ ಚಾಪ್ಟರ್ ಕ್ಲೋಸ್, ನಿಂದು ನಾವು ತಗೊಂಡಾಗಿದೆ, ಇಷ್ಟು ದಿನ ಬಿಟ್ಟಿದ್ವಿ. ಎಲ್ಲೋ ಅರೆ ದುಬೈ, ಕುವೈತ್, ಎಲ್ಲೆಲ್ಲೋ ಸೌದಿ ಅರೇಬಿಯಾ, ಎಲ್ಲೆಲ್ಲಿಂದನೂ ಕೂತ್ಕೊಂಡು ಇಂಟರ್ನ್ಯಾಷನಲ್ ಕರೆಗಳು, ನ್ಯಾಷನಲ್ ಕರೆಗಳು, ಎಲ್ಲೋ ಮುಂಬೈ, ಡೆಲ್ಲಿಲಿ ಕೂತ್ಕೊಂಡು, ಎಲ್ಲೋ ಕರ್ನಾಟಕದ ಶಿವಾಜಿನಗರ, ಮತ್ತೆಲ್ಲೋ ಗೌರಿ ಎಂಥದ್ದು ಇದ್ರ ಇಲಿಯಾಸ್ ನಗರ, ಎಲ್ಲೆಲ್ಲೋ ಕುಳಿತುಕೊಂಡು, ಮಂಗಳೂರು ಕರಾವಳಿ ಅಂತ ಹೇಳ್ಕೊಂಡು ಎಲ್ಲೆಲ್ಲಿಂದನೂ ಕೂತ್ಕೊಂಡು ಕರೆ ಮಾಡಿ ನಿನ್ನನ್ನು ಇನ್ನು 1 ತಿಂಗಳಲ್ಲಿ ಮುಗಿಸ್ತೇವೆ, ಇನ್ನು 3 ತಿಂಗಳಲ್ಲಿ ಮುಗಿಸ್ತೇವೆ, ಈ ಸರ್ಕಾರ ಇರುವಾಗ ನಿನ್ನನ್ನು ಮುಗಿಸ್ತೇವೆ ಅಂತ ಹೇಳಿ ಎಷ್ಟು ಕರೆಗಳು ಬಂದಿದ್ದಾವೆ, ಎಷ್ಟು ಕರೆ, ದಾಖಲೆಗಳ ಸಮೇತ ತೋರಿಸ್ತೀವಿ ಬನ್ರಿ. ಇವತ್ತು ನಿಮಗೆ ಬಂದ ಭದ್ರತೆ, ನಿಮಗೆ ಸಿಕ್ಕ ಭದ್ರತೆ ನಮಗೆ ಯಾಕಿಲ್ಲ? ಇವತ್ತು ನೀವು ವಿಡಿಯೋ ಮಾಡಿ ಹೇಳ್ಕೋಬೋದು. ಅವತ್ತು JC ರೋಡ್ಗೆ ಬಾ ನಿನ್ನನ್ನು ಕೊಲ್ತೀವಿ ಅಂತ ಹೇಳಿದಾಗ ನಾನು ವಿಡಿಯೋ ಮಾಡಿದ್ರೆ ತಪ್ಪಾ? ನನ್ನ ಮೇಲೆ ಎಲ್ಲೋ ಅಲ್ಲಿ ಅರಸೀಕೆರೆಯಲ್ಲಿ ಇಬ್ಬರು ಮುಸಲ್ಮಾನರು, 3 ಜನ ಮುಸಲ್ಮಾನರು ಪುನೀತ್ ಕೆರೆಯಲ್ಲಿ ಹೊಡೆದ್ರೆ ಇಷ್ಟು ಹಣ ಕೊಡ್ತೀವಿ, ಕೋರ್ಟಿಂದ ಬಿಡಿಸ್ಕೊ ಬರ್ತೀವಿ ಅಂತ ಹೇಳಿ ವಿಡಿಯೋ ಮಾಡಿದಾಗ ಅದನ್ನು ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡ್ರೆ ತಪ್ಪಾ?
ಇವತ್ತು ನೀವು ಮಾಡಿದ್ದು ಸರಿ. ಯಾಕೆ ನಿಮಗೀಗ ಕುಟುಂಬ ನೆನಪಾಗಿರಬೇಕು, ನಿಮಗೆ ಈಗ ಫ್ಯಾಮಿಲಿಯ ಮಕ್ಕಳು, ಸಂಸಾರ, ಹೆಂಡತಿ, ಮಡದಿ, ತಂದೆ ತಾಯಿ ನೆನಪಾಗಿರಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಬರುವ ನೀವು ರಾಷ್ಟ್ರೀಯ ನಾಯಕನೊಬ್ಬನ ಮಗನಾಗಿ, ರಾಜ್ಯ ಪ್ರಬಲ ರಾಜಕಾರಣಿಯಾಗಿ ನೀವೇ ಭಯಪಟ್ಟು ಪೊಲೀಸ್ ಬಿಗಿ ಬಂದೋಬಸ್ತ್ಗಳನ್ನು ಹಾಕಿಸ್ಕೊಳ್ತಿದ್ದೀರಿ. ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಹೋರಾಟ ಮಾಡ್ತಾ ನನಗೆ ಬೆದರಿಕೆ ಬಂದಾಗ ಅದನ್ನು ವಿಡಿಯೋ ಮಾಡಿ ಹೇಳಿದ್ರೆ ತಪ್ಪು ಅಂತ ನಿಮ್ಮ ಪೊಲೀಸ್ ಇಲಾಖೆಯವರು ಹೇಳ್ತಾರೆ. ಇವತ್ತವರೆಗೂ ಯಾವುದೇ ಭದ್ರತೆಯನ್ನು ನಮಗೆ ಕೊಡಲಿಲ್ಲ. ನಿಮಗೆ ಬಂದರೆ ಬೆದರಿಕೆ, ನಿಮಗೆ ಕುಟುಂಬ ಸಂಸಾರಗಳಿದೆ. ಯಾಕೆ ನಾವು ಸನ್ಯಾಸಿಗಳು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ನಿಮಗೆ ಅಂದರೆ ಒಂದು ಪಕ್ಷ ಇದೆ, ನಿಮಗೆ ಅಂದರೆ ಅದ್ರ ಹಿಂದೆ ನಿಮಗೆ ಬೆಂಬಲ ಕೊಡುವಂಥ ರಾಜಕಾರಣಿಗಳಿದ್ದಾರೆ, ನಮಗೆ ಯಾರೂ ಇಲ್ಲ ಅಂತ ಅಲ್ಲ. ಅದಕ್ಕೆ ನಮಗಿರೋರು ಅಂದರೆ ಸೋಷಿಯಲ್ ಮೀಡಿಯಾ, ಜನಸಂಪರ್ಕ ಇದೆ. ಆ ಸಾಮಾಜಿಕ ಜಾಲತಾಣಗಳನ್ನು ನಿರ್ಬಂಧ ಮಾಡಿ ಜನರು ನಮ್ಮ ಜೊತೆ ಬೆರಿದಂತೆ ಮಾಡ್ತೀರಲ್ಲ, ನಮಗೆ ಬೆಂಬಲ ಕೊಡದಂತೆ ಮಾಡ್ತೀರಲ್ಲ. ಆದರೆ ಇವತ್ತು ನೀವು ಬಿಗಿ ಬಂದೋಬಸ್ತ್ ಸೆಕ್ಯೂರಿಟಿ ತೆಗೆದುಕೊಂಡು ಒಳಗಡೆ ಕುಳಿತಿದ್ದೀರಿ. ಆದರೆ ಇವತ್ತಿಗೂ ಈಗ ನಿನ್ನೆ ಒಬ್ಬ ಫೋನ್ ಮಾಡ್ತಾನೆ, ನೀನು ಎಲ್ಲೋದೆ, ಎಲ್ಲಿ ಬಂದೆ, ಹೇಗೆ ಬಂದೆ, ವಿತ್ ಗೂಗಲ್ ಲೊಕೇಶನ್ ಸಮೇತ ಹಾಕ್ತಾನ್ರಿ ನನಗೆ. ನೀನು ಎಲ್ಲೋದೆ, ಎಲ್ಲಿಂದ ಎಲ್ಲಿಗೆ ಬಂದೆ, ಎಲ್ಲಿಂದ ಎಲ್ಲಿಗೆ ಬಂದೆ ನೋಡು, ಕಳೆದ 3 ಅವರ್ಸಲ್ಲಿ ನೀನು ಎಲ್ಲೆಲ್ಲಿ ಓಡಾಡಿದೆ ಅಂತ ನನಗೆ ಕಳಿಸ್ತಾನೆ. ಹುಷಾರ್ ಮಗನೇ ಅಂತ ಹೇಳ್ತಾನೆ ಉರ್ದುನಲ್ಲಿ. ಎಲ್ಲೆಲ್ಲಿಂದ ನಾವು ಕೂತ್ಕೊಂಡು ನನ್ನ GPS ಸಮೇತ ಟ್ರ್ಯಾಕ್ ಮಾಡ್ತಾರ್ರಿ. ಹುಡುಗರನ್ನ ಬಿಟ್ಟಿದ್ದೀವಿ ಹಿಂದೆ ಅಂತ ಹೇಳ್ತಾರೆ. 2 ಬಾರಿ ಅಟ್ಯಾಕ್ ಆಯಿತು. ಇಷ್ಟೆಲ್ಲದರ ನಡುವೆ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಸಾಮಾನ್ಯ ಪ್ರಜೆಯಾಗಿ ನಮಗೆ ಬಂದೋಬಸ್ತಿರೋದಿಲ್ಲ, ಆದರೆ ನಿಮಗೆ ಬಂದೋಬಸ್ತಿರುತ್ತೆ. ಯಾಕೆ ಗೊತ್ತಿಲ್ಲ ನನಗೆ. ಸಾವಿರಾರು ಬೆದರಿಕೆಗಳ ನಂತರವೂ ಕೂಡ ರಾಷ್ಟ್ರ ಮತ್ತು ದೇಶಕ್ಕಾಗಿ ನಾವು ನಮ್ಮನ್ನು ಸಮರ್ಪಿಸ್ಕೊಳ್ಳೋದಕ್ಕೆ ರೆಡಿ ಇದ್ದೇವೆ. ತುಂಬ ಜನ ಹೇಳ್ತಾರೆ, ನೀನು ಯಾಕೆ ಕೋಮು ದ್ವೇಷವನ್ನು ಪ್ರಚೋದನೆ ಮಾಡ್ತೀಯಾ, ನಿನಗೆ ತಪ್ಪು ಅನ್ಸಿದ್ರೆ ಕಾನೂನು ರೀತಿಯಲ್ಲಿ ಹೋರಾಟ ಮಾಡಿ. ಯಾಕೆ ಮಾನ್ಯ ಮಂತ್ರಿಗಳಿಗೆ ಕಾನೂನು ಗೊತ್ತಿಲ್ವಾ? RSS ಎಲ್ಲಾದರೂ ತಪ್ಪು ಮಾಡಿದೆ ಅನ್ನೋದಾದ್ರೆ, RSS ಎಲ್ಲಾದರೂ ಕಾನೂನು ಬಾಹಿರವಾಗಿ ನಡ್ಕೊಂಡಿದೆ ಅನ್ನೋದಾದ್ರೆ, RSS ಎಲ್ಲಾದರೂ ತಪ್ಪು ಮಾಡಿದೆ ಅಂತ ನಿಮಗೆ ಅನ್ಸಿದ್ರೆ ಕಾನೂನು ರೀತಿ ಹೋರಾಟ ಮಾಡಿ. ಏಕೆ ಪುನೀತ್ ಕೆರೆಹಳ್ಳಿಗೊಂದು ನ್ಯಾಯ, ನಿಮಗೊಂದು ನ್ಯಾಯನ? ನೀವು ಬಂದು ಬಹಿರಂಗವಾಗಿ ಸಂಘವನ್ನ ಅದು ಭಯೋತ್ಪಾದನಾ ಚಟುವಟಿಕೆ ನಡೆಸುತ್ತೆ ಅಥವಾ ಅದು ಕೋಮು ದ್ವೇಷವನ್ನು ಬೆಳೆಸುತ್ತೆ ಅಂತ ಹೇಳ್ಬೋದು. ನಾನು ಬಂದು ಒಂದು ಇಸ್ಲಾಂನ ಸಂಘಟನೆಗಳ ಬಗ್ಗೆ, ಒಂದು ಮುಸ್ಲಿಂ ಸಂಘಟನೆಗಳ ಬಗ್ಗೆ ಅಥವಾ ಈ ದೇಶದಲ್ಲಿರ್ತಕ್ಕಂಥ ಬೇರೆ ಬೇರೆ ಸಂಘಟನೆಗಳ ಬಗ್ಗೆ ನಾನು ಮಾತಾಡಬಾರ್ದು. ಯಾಕೆ?
ಯಾಕೆ ನೀವು ಮಾತಾಡಿದ್ರೆ ಅದು ಕರೆಕ್ಟು, ನಿಮಗೆ ಪೊಲೀಸ್ ಭದ್ರತೆ ಕೊಡ್ತಾರೆ. ನಾನು ಮಾತಾಡಿದ್ರೆ ನನ್ನ ಸೋಷಿಯಲ್ ಮೀಡಿಯಾವನ್ನು ನಿರ್ಬಂಧ ಮಾಡುತ್ತೆ ನಿಮ್ಮ ಸರ್ಕಾರ, ನನ್ನನ್ನು ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತೀರಿ. ನನಗೆ ಯಾವ ಭದ್ರತೆನೂ ಇಲ್ಲ. ನನಗೆ ಯಾರು ಕೊಲೆ ಬೆದರಿಕೆ ಹಾಕಿದ್ರು ಅವರು ಆಚೆ ಆರಾಮಾಗಿ ವಿಡಿಯೋ ಮಾಡಾಕಿದಾರ್ರಿ. ನೀವು ತೆಗೆದು ಹೋಗಿ BJP ಕರ್ನಾಟಕದ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ, ನನ್ನ ಬೇರೆ ಬೇರೆ ನಂದೆಂತೂ ಸಂಪೂರ್ಣ ಎಲ್ಲ ನಾಶ ಮಾಡಿದ್ದೀರಿ, ನನ್ನ ಇಡೀ ಸಾಮಾಜಿಕ ಜಾಲತಾಣವನ್ನು ನಾಶ ಮಾಡಿದ್ದೀರಿ. ನಾನು ವಿಡಿಯೋ ಮಾಡಿ ಎಲ್ಲ ಕಡೆ ನನ್ನ ವಾಟ್ಸಪ್ ಗ್ರೂಪ್ಗಳಲ್ಲಿ ನಾನು ಎಲ್ಲ ಕಡೆ ಹಂಚ್ಕೊಳ್ತೀನಿ. ಅಲ್ಲಿ ಎಲ್ಲೆಲ್ಲಿ ಜನ ಇದು ತಲುಪುತ್ತೋ ಅಲ್ಲಿ ಶೇರ್ ಮಾಡ್ತಾರೆ, ಅವ್ರವ್ರ ಪೇಜಲ್ಲಿ ಹಾಕೊಳ್ತಾರೆ. ಪುನೀತ್ ಕೆರೆಹಳ್ಳಿ ಧ್ವನಿ ನಿಲ್ಸೋದಕ್ಕೆ ನಿಮ್ಮ ಕೈಯಿಂದ ಸಾಧ್ಯ ಇಲ್ಲ. ಆದರೆ ನಾನು ಹೇಳ್ತಾ ಇರೋದು, ಸತತ 2 ಬಾರಿ ನನ್ನ ಮೇಲೆ ಹತ್ಯೆಗೆ, ಎರಡು ಬಾರಿ ನನ್ನ ಮೇಲೆ ಹತ್ಯೆಗೆ ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ನಡೀತು. ಅದಾದ ನಂತರವೂ ಕೂಡ ಅದೆಷ್ಟೋ ಕರೆಗಳು, ನನ್ನ ದಾಖಲೆಗಳ ಸಮೇತ ನಂಬರ್ ಬರೆದಿಟ್ಟಿದ್ದೀನಿ ಮಾನ್ಯ ಮಂತ್ರಿಗಳೇ, ನಂಬರ್ ಸಮೇತ ಬರೆದಿಟ್ಟಿದ್ದೀನಿ. ಅಷ್ಟೂ ನಂಬರ್ಗಳನ್ನು ನಿಮಗೆ ಕೊಡ್ತೀನಿ, ಅರೆಸ್ಟ್ ಮಾಡಿಸಿ ನೋಡೋಣ. ಇಂಟರ್ನ್ಯಾಷನಲ್ ಬೇಡ, ನ್ಯಾಷನಲ್ಲೂ ಬೇಡ, ಕೇವಲ ಬೆಂಗಳೂರಿನ ಒಂದು 10-15 ಏರಿಯಾಗಳಲ್ಲಿ ಕೂತ್ಕೊಂಡು ನನಗೆ ಕರೆ ಮಾಡ್ತಾರಲ್ಲ, ನಿನ್ನನ್ನು ಎತ್ತುತ್ತೀವಿ ಅಂತ ಹೇಳಿ, ಬಂಧಿಸಿ ನೋಡೋಣ. ಆಹಾ, ಮಾಡೋದಿಲ್ಲ. ಕಾನೂನು ರೀತಿ ಹೋರಾಟ ಮಾಡಿ, ಕೇಸ್ ಮಾಡಿಸಿ. RSS ಮೇಲೆ ಯಾಕೆ ಮಾತಾಡ್ತೀರಿ? ಕೇಸ್ ಮಾಡಿಸಿ. ಈಗ ಪುನೀತ್ ಕೆರೆಹಳ್ಳಿ ಯಾವುದಾದ್ರೂ ಮುಸ್ಲಿಂ ಸಂಘಟನೆಗಳ ಬಗ್ಗೆ ಅಥವಾ ಇಸ್ಲಾಂನ ಸಂಘಟನೆಗಳ ಬಗ್ಗೆ ಅಥವಾ ಯಾವುದಾದ್ರೂ ಒಂದು ಪಕ್ಷದ ಬಗ್ಗೆ ಮಾತಾಡಿದ್ರೆ ತಪ್ಪು. ನೀವು ಮಾತಾಡ್ಬೋದು RSS ಮೇಲೆ? ಯಾವ ನೈತಿಕತೆ ಇಟ್ಕೊಂಡು ಮಾತಾಡಿದ್ರಿ ನೀವು? ನಾವು ಮಾತಾಡಿದ್ರೆ ಕೋಮು ದ್ವೇಷವನ್ನು ಬಿತ್ತುತ್ತೀವಿ. ನೀವು ಹೆಂಗೆ RSS ಬಗ್ಗೆ ಮಾತಾಡಿದ್ರಿ? ನಿಮ್ಮ ಹತ್ರ RSS ಬಗ್ಗೆ ಮಾತಾಡ್ಲಿಕ್ಕೆ ಏನಾದ್ರು ದಾಖಲೆ ಇದೆಯಾ? ಇದ್ರೆ ಕಂಪ್ಲೇಂಟ್ ಮಾಡಿ. ನಿಮ್ಮದೇ ಸರ್ಕಾರ, ನಿಮ್ಮದೇ ಕಮಿಷನರು, ನಿಮ್ಮದೇ SPಗಳು, ನಿಮ್ಮದೇ ಅಡಿಷನಲ್ DYSPಗಳು, ನಿಮ್ಮದೇ ಎಲ್ಲ ಇಲಾಖೆ, ನಿಮ್ಮದೇ ಗೃಹ ಮಂತ್ರಿಗಳು, ನಿಮ್ಮದೇ ಮುಖ್ಯಮಂತ್ರಿಗಳು. ಮಾಡಿಸಿ ಅಲ್ಲ ಕೇಸು ಸಂಘದ ಮೇಲೆ, RSS ಮೇಲೆ. ಮಾಡಿಸಲ್ಲ. ನನಗೆ ಹೇಳ್ತೀರಲ್ಲ ಕೂರಿಸ್ಕೊಂಡು, ನನಗೆ ಕೆಲವರು ಅಧಿಕಾರಿಗಳು ಕೂರಿಸ್ಕೊಂಡು ಹೇಳ್ತಾರೆ, ಪುನೀತ್ ಯಾಕೆ ಮಾತಾಡ್ತೀರಿ, ನಿಮ್ಮ ಹತ್ರ ಏನಾದ್ರು ದಾಖಲೆ ಇದೆಯೇನ್ರಿ, ಕೇಸ್ ಮಾಡಿಸಿ ಅಂತ. ಯಾಕೆ ನೀವು ಮಾಡಿಸಿ? ಈಗ ನೀವು ಯಾಕೆ ಮಾತಾಡ್ತೀರಿ? ನೀವು ಮಾತಾಡ್ತೀರಿ, ನಿಮಗೆ ಬೆದರಿಕೆ ಕರೆ ಬರುತ್ತೆ, ನಿಮ್ಮ ಮನೆಗಳಿಗೆ ಸೆಕ್ಯೂರಿಟಿ ಹಾಕ್ತಾರೆ, ನಿಮ್ಮ ಜೀವಕ್ಕೆ ಮಾತ್ರ ಬೆಲೆ ಇದೆ. ಈ ದೇಶದಲ್ಲಿ ಸಾಮಾನ್ಯ ಪ್ರಜೆಯಾಗಿ ನಮ್ಮ ಜೀವಕ್ಕೆ ಬೆಲೆ ಇಲ್ಲ ಅಲ್ಲ. ನಮ್ಮನ್ನು ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು. ನೀವು ಮಾತಾಡ್ಬೋದು, ನಾವು ಮಾತಾಡೋಂಗಿಲ್ಲ. ನೀವೇನೇನು ಬೇಕಾದ್ರೂ ಹೇಳ್ಬೋದು, ನಾವು ಹೇಳಂಗಿಲ್ಲ. ನೀವು ಹೇಳಿದ್ರೆ ಸರಿ, ನಾವು ಹೇಳಿದ್ರೆ ತಪ್ಪು. ಯಾಕೆ? ನೀವು ರಾಜರು, ನೀವು ರಾಜರು, ಮಹಾರಾಜರು ನೀವು. ದರ್ಪ ದೌಲತ್ತು ಈ ಜಾಸ್ತಿ ದಿನ ನಡೆಯೋದಿಲ್ರಿ. ಅಧಿಕಾರ ಇರೋವರೆಗೂ ಮಾತ್ರ ನಿಮ್ಮಲ್ಲಿ ದರ್ಪ ದೌಲತ್ತು. ರಕ್ತದಲ್ಲೇ ಬಂದಿದೆ ದರ್ಪ ದೌಲತ್ತು ನಮಗ. ರಕ್ತದಲ್ಲಿ ಬಂದಿದೆ ನಮಗೆ ದರ್ಪ ದೌಲತ್ತು. ನಿಮ್ಮ ಕಾಂದಾನ್ಗಳು, ನಿಮ್ಮ ಬ್ರದರ್ಸ್ ಬೆದರಿಕೆ ಹಾಕ್ತಾರಲ್ಲ, ಅವ್ರಿಗೆ ಹೇಳಿ, ಇನ್ನೊಂದ್ಸಲ ಹೇಳಿ ಬೆದರಿಕೆ ಹಾಕ್ಲಿಕ್ಕೆ. ಸೆಕ್ಯೂರಿಟಿ, ಬೆದರಿಕೆ ಹಾಕೋರ್ಗೂ ಸೇರಿಸಿ ಹೇಳ್ತಾ ಇದ್ದೀನಿ, ಸೆಕ್ಯೂರಿಟಿ ಅವ್ರು ತಗೋಬೋದು, ನಾವು ಸೆಕ್ಯೂರಿಟಿ ಇಟ್ಕೊಂಡು ಓಡಾಡೋದಿಲ್ಲ. ನಮಗೆ ಯಾರು ಸೆಕ್ಯೂರಿಟಿ ಕೊಡೋದಿಲ್ರಿ, ನಮ್ಗೆ ಯಾರು ಸೆಕ್ಯೂರಿಟಿ ಕೊಡೋದಿಲ್ಲ.
ಸೆಕ್ಯೂರಿಟಿ ಭಯ ಇರೋನಿಗೆ ತಾನೇ ಬೇಕು ಭದ್ರತೆ. ಯಾರಿಗೆ ಬೇಕು ಭದ್ರತೆ? ಭಯ ಇರೋನಿಗೆ ಬೇಕು ಭದ್ರತೆ. ಯಾರಿಗೆ ಬೇಕು ಭದ್ರತೆ? ಭಯ ಇರೋನಿಗೆ ಬೇಕು ಭದ್ರತೆ. ಭಯ ಇರೋನಿಗೆ ಬೇಕು ಭದ್ರತೆ. ನಮಗೆ ಯಾಕ್ರಿ ಭದ್ರತೆ? ನೀವು ನಮ್ಮನ್ನು ಕಟ್ಟಾಕ್ತೀರಿ, ಎಲ್ಲೂ ನೀವು ನಾವು ಹೋರಾಟ ಮಾಡ್ದಂಗೆ ಮಾಡ್ತೀರಿ. ಗೋರಕ್ಷಣೆ, ನಾನು ಪುನೀತ್ ಕೆರೆಹಳ್ಳಿ ಯಾವುದೇ ಗೋರಕ್ಷಣೆ ಮಾಡಬಾರ್ದು, ಪುನೀತ್ ಕೆರೆಹಳ್ಳಿ ಯಾವುದೇ ಲವ್ ಜಿಹಾದ್ನ ವಿರುದ್ಧ ಹೋರಾಟ ಮಾಡಬಾರ್ದು, ಪುನೀತ್ ಕೆರೆಹಳ್ಳಿ ಯಾವುದೇ ಮತಾಂತರದ ವಿರುದ್ಧ ಹೋರಾಟ ಮಾಡಬಾರ್ದು, ಪುನೀತ್ ಕೆರೆಹಳ್ಳಿ ಬಾಯಿ ಕಟ್ಟಾಕ್ತೀರಿ, ಪುನೀತ್ ಕೆರೆಹಳ್ಳಿ ಕೈ ಕಾಲು ಕಟ್ಟಾಕ್ತೀರಿ, ಪುನೀತ್ ಕೆರೆಹಳ್ಳಿಯನ್ನ ನೀವು ಮುಚ್ಚಳಿಕೆಯನ್ನು ಬರ್ಸ್ಕೊಳ್ತೀರಿ, ಪುನೀತ್ ಕೆರೆಹಳ್ಳಿ ಸರ್ಕಾರದ ವಿರುದ್ಧ ಮಾತಾಡಬಾರ್ದು ಅಂತ ಹೇಳ್ತೀರಿ. ಯಾಕೆ? ಯಾಕೆ? ನೀವು ಹೆಂಗೆ ಮಾತಾಡಿದ್ರಿ RSS ವಿರುದ್ಧ? ನೀವು ಹೆಂಗೆ ಮಾತಾಡಿದ್ರಿ RSS ವಿರುದ್ಧ? ಯಾವ ದಾಖಲೆಗಳನ್ನು ಇಟ್ಕೊಂಡು ಮಾತಾಡಿದ್ರಿ? ನನ್ನನ್ನು ಕೇಳ್ತಿರಲ್ಲ ಯಾವ ದಾಖಲೆ ಇಟ್ಕೊಂಡು ಮಾತಾಡ್ತೀಯಾ ಅಂತ. ನೀವು ಯಾವ ದಾಖಲೆ ಇಟ್ಕೊಂಡು ಮಾತಾಡಿದ್ರಿ? ನಿಮ್ಮ ಹತ್ರ ಏನಿದೆ ಪ್ರೂಫು? ನಿಮ್ಮ ಹತ್ರ ಪ್ರೂಫ್ ಇದ್ರೆ ಕೇಸ್ ಮಾಡಿಸಿ. ನಿಮ್ಮದೇ ಸರ್ಕಾರ ಇರಬೇಕಾದ್ರೆ ನೀವು ಭದ್ರತೆ ಹಾಕಿಸ್ಕೊಳ್ಳೋದಲ್ಲ, ನಿಮ್ಮದೇ ಸರ್ಕಾರ ಇರಬೇಕಾದ್ರೆ ಅರೆಸ್ಟ್ ಮಾಡಿಸಿ, ಕೇಸ್ ಮಾಡಿಸಿ. ಅದನ್ನು ಬಿಟ್ಟು ನೀವು ಏನು ಬೇಕಾದರೂ ಹೇಳಿಕೆಗಳನ್ನು ಕೊಡಬಾರ್ದು, ಕೊಡ್ಬೋದು, ನೀವೇನು ಬೇಕಾದ್ರೂ ಹೇಳಿಕೆ ಕೊಡ್ಬೋದು, ನಾವು ಕೊಡೋಂಗಿಲ್ವಾ? ಏನು ಹಿಟ್ಲರ್ ಆಡಳಿತನಾ? ಹಾಂ, ಅಂತ ಹಿಟ್ಲರ್ನು ಮೇಯಿಸಿದಂಥ ಭೂಮಿ ಇದು, ಗೊತ್ತೇನು? ಅಂತ ಹಿಟ್ಲರ್ನು ಮೇಯಿಸಿದಂಥ ಭೂಮಿಗೂ ಇದು ಭರತ ಭೂಮಿ, ಭರತ ವರ್ಷ, ಭರತಖಂಡ. ಈ ಅಖಂಡ ಭಾರತಕ್ಕಾಗಿ ನಿಮ್ಮಂಗೆ ಕುಟುಂಬಕ್ಕೆ ಕುಟುಂಬ, ಮನೆ, ಮಕ್ಕಳು, ಮಡದಿ, ಸಂಸಾರ ಅಂತ ಹೆದರಿ ಬಂದೋಬಸ್ತ್ ಹಾಕೊಂಡು ಬದುಕ್ತಾ ಇರೋರಲ್ಲ ನಾವು. ಎಷ್ಟು ಬೆದರಿಕೆಗಳ ನಡುವೆಯೂ ಕೂಡ ಕೇಳಿ, ಬೆದರಿಕೆ ಹಾಕಿದವರು ನಿಮ್ಮ ಮಂತ್ರಿಗಳು ಒಬ್ಬರಿದ್ದಾರೆ, ನಿಮ್ಮಲ್ಲೇ ಒಬ್ಬ ಮಂತ್ರಿ ಇದ್ದಾರೆ ಇಲ್ಲಿ ಹತ್ತತ್ರ ಚಾಮರಾಜಪೇಟೆ ಹತ್ರ. ಆ ಮಂತ್ರಿನ ಕೇಳಿ ಯಾರ್ಯಾರಿಗೆ ಎಷ್ಟೆಷ್ಟು ಲಕ್ಷ ಕೊಟ್ಟರು ಪುನೀತ್ ಕೆರೆಹಳ್ಳಿಗೆ, ಪುನೀತ್ ಕೆರೆಹಳ್ಳಿ ಇರಬಾರ್ದಿನ್ನಂತ ಹೇಳಿ ಯಾರ್ಯಾರಿಗೆ ಎಷ್ಟೆಷ್ಟು ಹಣ ಕೊಟ್ಟರು, ಎಷ್ಟೆಷ್ಟು ಲಕ್ಷ ಕೊಟ್ಟರು. ಅಲ್ಲಿ ದನದ ವ್ಯಾಪಾರಿಗಳೆಲ್ಲ ಸೇರಿ ಒಂದು ಕಡೆ ಮೀಟಿಂಗ್ ಮಾಡಿ ಎಷ್ಟು ದುಡ್ಡು ಕೊಟ್ಟರು ಪುನೀತ್ ಕೆರೆಹಳ್ಳಿಗೆ ತೆಗಿಯೋಕ್ಕೆ. ಹಾಂ, ನಾನು ಇದನ್ನು ಹಂಚಿಕೊಂಡ್ರೆ, ನಾನು ನನಗಾದ ನೋವನ್ನು ಹಂಚಿಕೊಂಡ್ರೆ ಅದು ಕೋಮು ಪ್ರಚೋದನೆ. ಹೌದಪ್ಪ ನನ್ನ ಮೇಲೆ ಥ್ರೆಟ್ ನಡೀತು, ಹೌದಪ್ಪ ನನ್ನ ಮೇಲೆ ಸುಪಾರಿ ಕೊಟ್ಟರು, ಹೌದಪ್ಪ ನನ್ನ ಮೇಲೆ ದೊಡ್ಡ ದೊಡ್ಡ ಸರ್ಕಾರದ ಮಂತ್ರಿಗಳೆಲ್ಲ ಕೂತ್ಕೊಂಡು ಒಂದು ಕಡೆ ಮೀಟಿಂಗ್ ಮಾಡಿ ಪುನೀತ್ ಕೆರೆಹಳ್ಳಿನ ಹೇಗೆ ಕಟ್ಟಾಕಬೇಕು ಅಂತ, ಕಾನೂನು ರೀತಿಯಲ್ಲಿ ಹೇಗೆ ಕಟ್ಟಾಕಬೇಕು ಅಂತ ಒಂದು ಕಡೆ ಮೀಟಿಂಗ್ ನಡೆದ್ರೆ, ಇನ್ನೊಂದು ಕಡೆ ಮೀಟಿಂಗ್ ಮಾಡಿ ಪುನೀತ್ ಕೆರೆಹಳ್ಳಿಗೆ ಸುಪಾರಿ ಕೊಟ್ಟರು, ಇದೆಲ್ಲ ನಡೀತು, ಇದು ಸತ್ಯ, ನನ್ನ ಮೇಲೆ ಈ ಥರ ಆಗ್ತಿದೆ ಅಂತ ನಾನು ಜನರ ಹತ್ರ ಹೇಳ್ಕೊಂಡ್ರೆ ಅದು ಕೋಮು ಪ್ರಚೋದನೆ. ನೀವು ಒಂದು ವಿಡಿಯೋ ಹಿಡ್ಕೊಂಡ್ಬಿಟ್ಟು ನೋಡಿ ಸ್ನೇಹಿತರೆ ಫೋನ್ ಮಾಡ್ತಾಯಿದ್ದಾರೆ, ಬೆದರಿಕೆ ಆಗ್ತಾಯಿದ್ದಾರೆ ಅಂತ ಹೇಳಿದ ತಕ್ಷಣ ನಿಮಗೆ ಭದ್ರತೆ, ಕ್ಷಣ ಮಾತ್ರದಲ್ಲಿ ಭದ್ರತೆ. ಈ ದೇಶದ ಒಬ್ಬ ಸಾಮಾನ್ಯ ನಾಗರಿಕನಿಗಿಲ್ಲದೆ ಇರತಕ್ಕಂಥ ಭದ್ರತೆ ಇವತ್ತು ರಾಜ್ಯದಲ್ಲಿ.
ರಾಜ್ಯದಲ್ಲಿ ಹೆಗಲ ಮೇಲೆ ಕೇಸರಿ ಹಾಕದ ಯಾವ ಕಾರ್ಯಕರ್ತನಿಗೂ ಇವತ್ತು ಭದ್ರತೆ ಇಲ್ಲ. ಯಾಕಿಲ್ಲ? ಯಾಕೆ? ನಮ್ದು ನಂಬಿಕೆ ಅಲ್ವಾ? ನಾವು ನಿಮ್ಮ ಮೇಲೆ ಏನಾದ್ರು ದಬ್ಬಾಳಿಕೆ ಮಾಡ್ತಾ ಇದೀವಾ? ನಿಮ್ಮ ಮೇಲೆ ಏನಾದ್ರು ದೌರ್ಜನ್ಯ ಮಾಡ್ತಾ ಇದೀವಾ? ನಿಮ್ಮ ಮೇಲೆ ಏನಾದ್ರು ಮಾತಾಡ್ತಿದೀವಾ ನಿಮ್ಮ ಸರ್ಕಾರ ವಿಚಾರದಲ್ಲಿ? ಆದ್ರೆ ಕೇಸರಿನ ಹಾಕೊಂಡು ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂ ಮೆರವಣಿಗೆಗಳ ಮೇಲೆ, ಹಿಂದೂ ಗಣಪತಿಯ ಮೇಲೆ ನೀವು ಕಲ್ಲೆಸೆದ್ರೆ ನಾವು ಅದ್ರ ವಿರುದ್ಧ ಮಾತಾಡಬಾರ್ದು. ಮಾತಾಡ್ತೀವಿ ಅಂತ ಹೇಳಿದ್ರೆ ನಮ್ಮನ್ನು ಪ್ರಿವೆಂಟ್ ಅರೆಸ್ಟ್ ಮಾಡ್ತೀರಿ, ಒಳಗಾಗ್ತೀರಿ, ಒಳಗಾಗ್ತೀರಿ. ನಮ್ಮ ಕಣ್ಣು ಮುಂದೆನೆ ಕಾನೂನು ಬಾಹಿರವಾಗಿ ಅಕ್ರಮವಾಗಿ ಗೋವುಗಳನ್ನ ತೆಗೆದುಕೊಂಡೋಗಿ ಕಸಾಯಿಖಾನೆಗಳನ್ನ ಇಟ್ಕೊಂಡು ವಧೆ ಮಾಡ್ತೀರಿ, ರಕ್ತ ಹರಿಸ್ತೀರಿ. ಕೇಳಿದ್ರೆ ನಮ್ಮನ್ನು ಅರೆಸ್ಟ್ ಮಾಡ್ತೀರಿ, ಬಂಧನ ಮಾಡ್ತೀರಿ. ಈ ದೇಶದ ಸಾಮಾನ್ಯ ನಾಗರಿಕನಿಗೆ ಪ್ರಶ್ನೆ ಮಾಡೋ ಹಕ್ಕಿಲ್ಲ ಅಂತ ಹೇಳ್ತೀರಿ. Puneeth Kerehalli ಯಾರು ಪ್ರಶ್ನೆ ಮಾಡೋದಕ್ಕೆ? Puneeth Kerehalli ಯಾರು? ಒಂದು ಕಾನೂನು ಬಾಹಿರವಾಗಿ ಒಂದು 60-70 ಗಾಡಿ ಆಕಳುಗಳನ್ನ ಒಂದು ಗಾಡೀಲಿ ತುಂಬ್ಕೊಂಡು ಹೋಗ್ತಾ ಇದ್ರೆ ಹಿಡಿದ್ರೆ ನಮ್ಮನ್ ತಪ್ಪು ಅಂತ ಹೇಳ್ತೀರಿ. ಬಟ್ ಕಾನೂನು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಎಲ್ಲಿ ಕಾನೂನು ಬಾಹಿರ ಚಟುವಟಿಕೆ, ಅಕ್ರಮ ಚಟುವಟಿಕೆ, ಸಂವಿಧಾನ ಬಾಹಿರ ಚಟುವಟಿಕೆ ನಡೆಯುತ್ತೋ ಅದನ್ನು ತಡಿಬೇಕಾದ್ರೆ ಪ್ರತಿಯೊಬ್ಬ ನಾಗರಿಕನೂ ಕೂಡ ಸಹಾಯ ಮಾಡಬೇಕು, ಪ್ರತಿಯೊಬ್ಬ ನಾಗರಿಕನಿಗೂ ಹಕ್ಕಿದೆ ಅಂತ ಹೇಳಿ ಸಂವಿಧಾನ ಹೇಳುತ್ತೆ, ಕಾನೂನು ಹೇಳುತ್ತೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಆದ್ರೆ ನೀವು ಒಪ್ಪೋದಿಲ್ಲ ಅದನ್ನ. Puneeth Kerehalli ಯಾರು ಅಂತ ಕೇಳ್ತೀರಿ. ಆದ್ರೆ ಅದೇ ಸಂಘದ ವಿರುದ್ಧ, RSS ವಿರುದ್ಧ ಮಾತಾಡ್ಬೇಕಾದ್ರೆ ನೀವು ಮಾತ್ರ ಮಾತಾಡ್ತೀರಿ, ನಿಮ್ಗೆ ಏನೇನ್ ಬೇಕೆಲ್ಲ ಮಾತಾಡ್ತೀರಿ. ನಿಮ್ಮ ಹತ್ರ ದಾಖಲೆ ಇದೆಯಾ ಅಂತ ಕೇಳಿದ್ರೆ ದಾಖಲೆ ಇಲ್ಲ. ಆದ್ರೆ Puneeth Kerehalli ಮಾತಾಡಿದ್ರೆ ಮಾತ್ರ ತಪ್ಪು ನಿಮಗೆ. ಈ ರಾಜ್ಯದ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತನು ಕೂಡ ಇದನ್ನು ನೋಡ್ತಾ ಇದ್ದಾನೆ. ನೀವು ಎಷ್ಟೇ ಮಾಡಿ ಪ್ರತಿಯೊಬ್ಬನು ಹಿಂದೂ ಕಾರ್ಯಕರ್ತನು ಕೂಡ Puneeth Kerehalli ಜೊತೆಗೆ ನಿಲ್ತಾನೆ. ನೀವೇನೇ ಮಾಡ್ರಿ, ನನ್ನ ಜೊತೆಗೆ ನನ್ನ ಕಾರ್ಯಕರ್ತರಿದ್ದಾರೆ. ಆ ಕಾರ್ಯಕರ್ತರು ಇರೋವರೆಗೂ ಕೂಡ ಈ ದೇಹದ ಪ್ರತಿ ಒಂದು ಒಂದೊಂದು ಒಂದೊಂದು ಈ ರಕ್ತದ ಕಣಕಣವೂ ಕೂಡ ಭಾರತಾಂಬೆಗಾಗಿ, ಈ ದೇಶಕ್ಕಾಗಿ, ಈ ರಾಷ್ಟ್ರಕ್ಕಾಗಿ ನಾವು ಹರಿಸೋದಕ್ಕೆ ಸಿದ್ಧ ಇದ್ದೀವಿ. ನನ್ನನ್ನು ತ್ಯಾಗ ಮಾಡ್ಕೊಳ್ಳೋದಕ್ಕೆ ಸಿದ್ಧ ಇದ್ದೀವಿ. ಯಾಕೆ ಅಂತಂದರೆ ಈ ರಾಜ್ಯದ ಪ್ರತಿಯೊಬ್ಬ ಹಿಂದೂ ಕಾರ್ಯಕರ್ತರು ಕೂಡ ನಮಗೆ ಆ ಶಕ್ತಿಯನ್ನು ಕೊಟ್ಟಿದ್ದಾರೆ. ನನ್ನ ಜೊತೆ ಸದಾಕಾಲ ನಿಲ್ತಾರ್ರಿ. ನೀವು ನನ್ನ ಸೋಷಿಯಲ್ ಮೀಡಿಯಾಗಳನ್ನು ಬ್ಯಾನ್ ಮಾಡ್ಬೋದು, ನೀವು ನನ್ನನ್ನು ಕಟ್ಟಿ ಜೈಲಿಗೆ ಕಳಿಸ್ಬೋದು, ನೀವು ನನ್ನನ್ನು ಮೂಟೆ ಕಟ್ಟೋದಕ್ಕೆ ಹಣಗಳನ್ನು ಕೊಟ್ಟು ಸುಪಾರಿ ಕೊಡ್ಬೋದು, ನೀವುಗಳು ಯಾರು ಸೇರಿ ಏನಾದ್ರು ಬೇಕು ಮಾಡ್ಕೋಬೋದು. ಆದರೆ ರಾಷ್ಟ್ರಕ್ಕಾಗಿ ನಾವುಗಳು ಹುಡ್ತಾನೆ ಇರ್ತೀವಿ. Puneeth Kerehalli ಅಂತ ಅಂದರೆ ಇದು ದೇಹ ಮಾತ್ರ, ಇದು ದೇಹ ಮಾತ್ರ. ನೀವು ದೇಹವನ್ನು ನಾಶ ಮಾಡಬಹುದೇ ಹೊರತು ಧ್ವನಿಯನ್ನಲ್ಲ, ವಿಚಾರವನ್ನಲ್ಲ. ನಿಮಗೆ ಭದ್ರತೆಗಳಂತೆ, ನಿಮಗೆ ಸೆಕ್ಯೂರಿಟಿ ಅಂತೆ. ಯಾಕೆ? ಪ್ರಜೆಗಳಿಂದ ಪ್ರಜೆಗಳಿಗೆ ಹೋಗಿ ಪ್ರಜೆಗಳಿಗೋಸ್ಕರ ಅಂತ ಬಂದ ನೀವು ನಿಮಗೋಸ್ಕರ, ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸರ್ಕಾರವನ್ನು ಮಾಡ್ಕೊಳ್ತೀರಿ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಭದ್ರತೆಗಳನ್ನು ಇಟ್ಕೊಳ್ತೀರಿ. ಈ ದೇಶದ ಯಾವ ನಾಗರಿಕರಿಗೂ ನೀವು ಭದ್ರತೆ ಕೊಡಲಿಲ್ಲ. ಈ ದೇಶದ ಯಾವ ನಾಗರಿಕರಿಗೂ ನೀವು ಭದ್ರತೆ ಕೊಡಲಿಲ್ಲ. ನಾಚಿಕೆ ಆಗಬೇಕು. ಭಯಪಟ್ಟು ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ನೀವೇನು ಥ್ರೆಟ್ ಕಾಲ್ ನೋಡ್ತಾ ಇದ್ರೋ, ಕಳೆದ 10 ವರ್ಷದಲ್ಲಿ ನಾನಂತ ಸಾವಿರಾರು ಥ್ರೆಟ್ ಕಾಲ್ಸ್ಗಳನ್ನು ನೋಡಿದ್ದೀನಿ. ಕಳೆದ 2 ತಿಂಗಳಲ್ಲಿ 250ಕ್ಕೂ ಹೆಚ್ಚು ಥ್ರೆಟ್ ಕಾಲ್ಸ್ಗಳನ್ನು ಬೇರೆ ಬೇರೆ ಅಂತಾರಾಷ್ಟ್ರೀಯ ಮಟ್ಟದಿಂದ ಹಿಡಿದು ಇಲ್ಲಿವರೆಗೂ ನೋಡಿದ್ದೀವಿ. ನಾವೇ ಯಾಕೆ ವಸಂತ್ ಗಿಳಿಯಾರವರಿಂದ ಹಿಡಿದು ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಎಂಥ ಥ್ರೆಟ್ ಕಾಲ್ಸ್ಗಳು, ಎಂಥ ಥ್ರೆಟ್ ಕಾಲ್ಸ್ಗಳು, ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಥ್ರೆಟ್ ಕಾಲ್ಸು, ಅನೇಕ ಹಿಂದೂ ಹೋರಾಟಗಾರರಿಗೆ, ಅನೇಕ ಯಾರು ಮುಂಚೂಣಿಯಲ್ಲಿ ನಿಂತ್ಕೊಂಡು ಮಾಡ್ತಾರೋ ಅವರೆಲ್ಲರಿಗೂ ಥ್ರೆಟ್ ಕಾಲ್ಸು, ಮುತಾಲಿಕ್ರವರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಯಾರು ಮಾತಾಡ್ತಾರೋ ಅವರೆಲ್ಲರಿಗೂ ಥ್ರೆಟ್ ಕಾಲ್ಸ್ ಹಾಕ್ತೀರಿ.
ಆದರೆ ಅವ್ರಿಗೆ ಯಾರಿಗೂ ಭದ್ರತೆ ಇಲ್ಲ. ಈ ರಾಷ್ಟ್ರದಲ್ಲಿ ನಿಂತು ಈ ರಾಷ್ಟ್ರದ ಸಂಸ್ಕೃತಿ ಸನಾತನಕ್ಕಾಗಿ ಹೋರಾಟ ಮಾಡ್ತಾ ಈ ರಾಷ್ಟ್ರಕ್ಕಾಗಿ ಈ ರಾಷ್ಟ್ರದ ಮಣ್ಣಿಗಾಗಿ ಜೀವಿಸ್ತಾ ಇರ್ತಕ್ಕಂಥ RSSನ ಮೇಲೆ ನೀವು ದ್ವೇಷ ಸಾಧಿಸ್ತೀರಿ. ಆದರೆ ಇದೇ ದೇಶದಲ್ಲಿ ಭಯೋತ್ಪಾದನೆ ಚಟುವಟಿಕೆ ಮಾಡ್ತಾ ಇಡೀ ರಾಷ್ಟ್ರವನ್ನು ಇಸ್ಲಾಮೀಕರಣ ಮಾಡಬೇಕು ಅನ್ನೋರ ಮೇಲೆ ನಾವು ಮಾತಾಡಬಾರ್ದು. ಮಾತಾಡಿದ್ರೆ ನಿಮಗೆ ಕೋಪ ಬರುತ್ತೆ, ಯಾಕೆಂದ್ರೆ ಅವ್ರು ನಿಮ್ಮ ಬ್ರದರ್ಸ್ ಅಲ್ವಾ? ನಡೆಸಿ ನಡೆಸಿ, ಭದ್ರತೆ ಚೆನ್ನಾಗಿದೆ ಅನ್ಕೊತೀನಿ. ಚೆನ್ನಾಗಿರಿ, ಒಳ್ಳೆಯದಾಗಲಿ. ಹಾಂ, ಜೈ ಹಿಂದ್, ಜೈ ಶ್ರೀರಾಮ್.